ಹೊಸಕೋಟೆ ನಗರದ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಪ್ಪತ್ತೈದನೇ ವರ್ಷದ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಎಂ ಬಾಬುರೆಡ್ಡಿ ಅಧ್ಯಕ್ಷತೆಯಲ್ಲಿ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ, ಶಾಸಕ ಶರತ್ ಬಚ್ಚೇಗೌಡ, ಮಾಜಿ ಅಧ್ಯಕ್ಷ ಟಿ ಸೊಣ್ಣಪ್ಪ, ಎಲ್ಎಂಟಿ ಮಂಜುನಾಥ್, ಟಿಎಪಿಸಿಎಂಎಸ್ ವ್ಯವಸ್ಥಾಪಕ ಸೋಮಣ್ಣ ಸೇರಿದಂತೆ ಇತರೆ ಗಣ್ಯರಿಂದ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ಬಾಬುರೆಡ್ಡಿ, ನಮ್ಮ ಸಹಕಾರ ಸಂಘದಿಂದ ಹಲವಾರು ಸೇವೆಗಳನ್ನು ರೈತರಿಗೆ ನೀಡುವ ಮೂಲಕ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸುತ್ತಾ ಬಂದಿದೆ. ತಾಲೂಕಿನ ಜನರು ನಮ್ಮ ಸಂಘದ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ತಕ್ಕಂತೆ ನಮ್ಮ ಕೆಲಸ ಮಾಡಿಕೊಂಡು ಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಯೋಜನೆಗಳನ್ನು ರೂಪಿಸುತ್ತೇವೆ ಎಂದರು.
ಅಂತ ಎಲ್ಲ ಸಹಕಾರಿ ಬಂಧುಗಳು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ. ಇದು ಎಪ್ಪತ್ತೈದನೇ ವಾರ್ಷಿಕ ಮಹಾಸಭೆ ಆಗಿರೋದ್ರಿಂದ, ಸಂಸ್ಥೆ ಸ್ಥಾಪನೆ ಎಪ್ಪತ್ತೈದು ವರ್ಷ ಆಗಿರೋದ್ರಿಂದ, ನಾವು ಈ ಸಂಸ್ಥೆಯಲ್ಲಿ ದುಡಿದಂತ ಎಲ್ಲ ಹಿರಿಯ ಸಹಕಾರಿಗಳಿಗೆ, ಮಾಜಿ ಅಧ್ಯಕ್ಷಗಳಿಗೆ ಹಾಗೂ ನೌಕರ ವರ್ಗದವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಕಾರ್ಯಕ್ರಮನ ರೂಪಿಸಿಕೊಂಡಿದ್ದೇವೆ. ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ಹಿರಿಯರು, ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳು, ಚಿಕ್ಕಬಳ್ಳಾಪುರದ ಕ್ಷೇತ್ರದ ಸಂಸದರಾದಂಥ ಶ್ರೀಮಾನ್ ಬಚ್ಚೇಗೌಡರೇ, ಹಿರಿಯರು, ಪೂಜ್ಯರು, ಮಾರ್ಗದರ್ಶಿಗಳು ಆದಂಥ ಸೊಣ್ಣಪ್ಪನವರೇ, ಹೊಸಕೋಟೆ ತಾಲೂಕಿನ ಶಾಸಕರು, ಪಿ ಎಂ ಎಸ್ ಅಧ್ಯಕ್ಷರಾದಂಥ ಯುವ ವಾಗ್ಮಿಗಳು ಆದಂಥ ಶರತ್ ಬಚ್ಚೇಗೌಡರೇ, ಗೋಪಾಲಣ್ಣವರೇ, ನಾನೇ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಹೊಸಕೋಟೆಯಲ್ಲಿರುವಂಥ ಎಲ್ಲ ಸಹಕಾರಿ ಬಂಧುಗಳು ಅರ್ಥ ಆಗ್ತದೆ. ಈ ಸ್ಥಳ ಇವತ್ತು ಸುಮಾರು ನೂರು ಕೋಟಿ ಬೆಲೆ ಬಾಳುವಂಥ ಸ್ಥಳ ಟಿ ಎ ಪಿ ಸಿ ಎಂ S ಇರುವಂಥದ್ದು. ಆವತ್ತು ದಾನವಾಗಿ ಕೊಟ್ಟಂತ ಮಹಾನ್ ವ್ಯಕ್ತಿಗಳು ನಮ್ಮ ಹಿರಿಯ ದಾನಿಗಳು, ಅಂದ್ರೆ ಬಚ್ಚೇಗೌಡ ಚಿಕ್ಕಪ್ಪನವರು, ಚನ್ನಬಾಯಿಗಳು. ಅವರನ್ನ ಈ ಸಮಯದಲ್ಲಿ ನಾವು ಸ್ಮರಿಸ್ಕೋಬೇಕು. ಹೇಳಿದ್ರು ನಾನೇ ಅವ್ರದ್ದೊಂದು ಫೋಟೋ ಇಡಬೇಕಾಗಿತ್ತು ಅಂತ. ಸ್ವಾಮಿ, ತಪ್ಪಾಯ್ತು, ನಾವು ನೆಕ್ಸ್ಟ್ ಜಿ ಪಿ ಎಂ ಇಂದ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೇವೆ. ಇವತ್ತು ಅದರ ಬೆಲೆ ನೂರು ಕೋಟಿ. ನಾನೇನು ಉತ್ಪ್ರೇಕ್ಷೆ ಮಾತು ಮಾತಾಡ್ತಾ ಇಲ್ಲ. ಒಂದು ಹಳ್ಳಿ ಬಂದು ಕೂಡ ಅಲ್ಲಿ ಹದಿನೈದು ಸಾವಿರ ಬೆಲೆ ಇದೆ, ತಮ್ಮೆಲ್ಲರಿಗೂ ಗೊತ್ತಿರೋಂಥದ್ದು. ಯಾರು ಹೋಗ್ತಾರೆ ದಾನ? ಅದನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ತಾ ಇರುವಂತ ಎಲ್ಲ ಹಿರಿಯ ನಿರ್ದೇಶಕರಿರ್ಬೋದು, ಸಹಕಾರಿಗಳಿರ್ಬೋದು, ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಬಳಿಕ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಹೊಸಕೋಟೆ ತಾಲೂಕಿನಲ್ಲಿ ಟಿಎಪಿಸಿಎಂಎಸ್ನ ತನ್ನದೇ ಆದ ವಿಶ್ವಾಸಾರ್ಹತೆಯನ್ನ ಉಳಿಸಿಕೊಂಡು ಬಂದಿದ್ದು, ಹಿರಿಯರು ಸ್ಥಾಪನೆ ಮಾಡಿಕೊಂಡು ಬಂದಿರುವ ಈ ಸಂಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂತೆ ಆಗಬೇಕು. ಈ ಭಾಗದಲ್ಲಿ ರೈತರ ಅನುಕೂಲಕ್ಕಾಗಿ ಗೋಣಕನಹಳ್ಳಿ ಬಳಿ ಎರಡು ಎಕರೆ ಜೊತೆಗೆ ಮತ್ತೆರಡು ಎಕರೆ ಜಾಗ ಮಂಜೂರು ಮಾಡಲಾಗಿದೆ. ಅತಿ ಶೀಘ್ರದಲ್ಲಿ ತಾಲೂಕಿನಲ್ಲಿ ರೈತರಿಗೆ ಅನುಕೂಲವಾಗುವಂತೆ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಹತ್ತನೇ ತರಗತಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಸದಸ್ಯರ ಮಕ್ಕಳನ್ನ ಸನ್ಮಾನಿಸಿ ಗೌರವಿಸಲಾಯಿತು.